ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈಗ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರಿಗೆ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಸಿಗ್ತಾ ಇದೆ, ಯೂನಿವರ್ಸ್ ನಿಮಗೋಸ್ಕರ ಏನು ಮೆಸೇಜನ್ನು ಸೆಂಡ್ ಮಾಡಿದ್ದಾರೆ ಅಂತ ನೋಡೋಣ. ಯಾರೆಲ್ಲ ಬಂದು ಈಗ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಅವರಿಗೆ ಇದು ಸ್ಪೆಸಿಫಿಕ್ಕಾಗಿ ಅವರಿಗೋಸ್ಕರನೇ ಬಂದಿರುವಂತಹ ಏಂಜಲ್ಸ್ ಕಡೆಯಿಂದ ಬಂದಿರುವಂತಹ ಮೆಸೇಜ್ ಆಗಿರುತ್ತೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದನ್ನು. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪರ್ಸ್ನಲ್ ರೀಡಿಂಗ್ಸ್ ಏನಾದರೂ ಬೇಕಾಗಿದ್ದರೆ ನನ್ನ ಜಿಮೇಲ್ ಐಡಿಗೆ ಕಾಂಟ್ಯಾಕ್ಟ್ ಮಾಡಿ. ನೋಡೋಣ ಬನ್ನಿ ನಿಮಗೆ ಏಂಜಲ್ಸ್ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂತ. Meditation bring answering, communicate clearly, there is something better. Friends, ನಿಮ್ಮ ಯಾವುದೋ ಒಂದು ಕ್ವಶನ್ಸ್ ಇರುತ್ತೆ, ಆ ಕ್ವಶನ್ಸ್ ಏನು ಅಂತ ನಿಮಗೆ ಅದು ಅರ್ಥ ಆಗಬೇಕು, ಆ ಕ್ವಶನ್ಗೆ ಉತ್ತರ ಏನಾದರೂ ನಿಮಗೆ ಸಿಗಬೇಕು ಅಂತ ನೀವೇನಾದರೂ ಅನ್ಕೋತಾ ಇದ್ದರೆ ಅದು ನಿಮಗೆ ಮೆಡಿಟೇಷನ್ ಮೂಲಕ ಸಿಗುತ್ತೆ. ಅಂದರೆ ನಿಮಗೆ ಗೊತ್ತಿಲ್ಲದೇ ನಿಮ್ಗಡೆ ಇರುವಂಥ ಒಳ ಮನಸ್ಸು ಒಂದು ಏನನ್ನು ಹೇಳುತ್ತೆ, ಅದು ನಿಮಗೆ ಕೊಡುವಂಥ ಉತ್ತರ ಆಗಿರುತ್ತೆ ಅದು. ಸೊ ನಿಮ್ಮ ಒಂದು ಧ್ಯಾನದಲ್ಲಿ ಅದಕ್ಕೆ ಉತ್ತರ ಸಿಗುವಂಥದ್ದಿದೆ. ನೆಕ್ಸ್ಟ್ ಬಂದು ಕಮ್ಯುನಿಕೇಟ್ ಕ್ಲಿಯರ್ಲಿ. ಅಂದರೆ ನೀವು ಯಾವುದೋ ಒಂದು ವಿಷಯನ ಒಳಗಡೆನೇ ಇಟ್ಕೊಂಡು ಅದನ್ನು ಯೋಚನೆ ಮಾಡ್ತಾ ಹೇಳಬೇಕಾ ಬೇಡವಾ ಅಥವಾ ಕೇಳಬೇಕಾ ಬೇಡವಾ ಅಂತ ಏನೋ ಯೋಚನೆ ಮಾಡ್ತಾಯಿದ್ದೀರ. ಅದನ್ನು ಬಿಟ್ಟು ಅವ್ರ ಜೊತೆ ನೀವು ಯಾರ ಜೊತೆ ಏನನ್ನು ಮಿಸ್ಕಮ್ಯುನಿಕೇಷನ್ ಆಗಿದೆ ಅಥವಾ ಏನೋ ಒಂದು ಆಗಿದೆ, ನೀವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಿ ನೀಟಾಗಿ, ಅದರಿಂದ ನಿಮಗೆ ಉತ್ತರ ಸಿಗುತ್ತೆ. ಮತ್ತು ಇನ್ನು ಕೆಲವ್ರಿಗೆ there is something better. ಇಲ್ಲಿ ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ನೋಡಿ friends cards. Meditation bring answer ಆಗುತ್ತೆ, ಕಮ್ಯುನಿಕೇಟ್ ಕ್ಲಿಯರ್ ಅಂತ ಹೇಳುತ್ತೆ, ಮತ್ತು ಸಮಥಿಂಗ್ ಬೆಟರ್ ಅನ್ನೋ ಅಂತ ಆನ್ಸರ್ ಸಿಗ್ತಾ ಇದೆ. ಅಂದರೆ ನಿಮಗೆ ಇದಕ್ಕಿಂತ ಏನೋ ಒಂದು ಒಳ್ಳೆಯದಾಗಿರುವಂಥದ್ದು ಕಾದಿದೆ, ಅಥವಾ ಇದರಲ್ಲೇ ನೀವು ಇನ್ನೂ ಒಂದು ಸ್ವಲ್ಪ ಬೆಟರ್ ಆಗಿರುವಂಥ ವರ್ಷನ್ನ ಪಡಿತೀರಾ. ಈಗ ಏನು ನೀವು ಯಾವುದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀರಲ್ಲ ಅದಕ್ಕಿಂತ ಬೆಟರ್ ಆಗಿರೋ ವರ್ಷನ್ ಆಗಿ ಅದು ಸಿಗತ್ತೆ ನಿಮಗೆ ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ನೀವು ಇದನ್ನು ಫಾಲೋ ಮಾಡಿ ಫ್ರೆಂಡ್ಸ್, ನಿಮಗೆ ಖಂಡಿತ ಇದಕ್ಕೆ ಉತ್ತರ ಸಿಗುತ್ತೆ. Thank you friends. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಪರ್ಸ್ನಲ್ ಪೇಯ್ಡ್ ರೀಡಿಂಗ್ಸ್ ಏನಾದರೂ ಬೇಕಾದರೆ ನನ್ನ ಜಿಮೇಲ್ ID mainfinity777@gmail.com ಇದಕ್ಕೆ.